ಓಟ್ ಕೇಳೋವಾಗ ನೀವು ಈ ಕಂಡೀಷನ್ಸ್ ಹೇಳಿದ್ರಾ? ಹೇಳಿದ್ರಾ ಈ ಕಂಡೀಷನ್ಸು? ಮನೆ ಮನೆಗೆ ಬಂದು ರಾತ್ರಿ ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಓಟ್ ಕೇಳಿದ್ರಲ್ವಾ? ಅದೇ ಥರ ಈಗ ಕೇಂದ್ರ ಸರ್ಕಾರ ತಡೆಯಾಗಿದ್ರೆ ಮನೆ ಮನೆಗೆ ಬಂದು ಕೊಡಿ ಅಮೌಂಟು ಕ್ಯಾಶು, ಅಲ್ಲಿಗೆ ನಿಮ್ಗೆ ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ ಅಲ್ವಾ, ಇಂಡೈರೆಕ್ಟ್ ಆಗಿ. ಮೊನ್ನೆ ಸ್ಟ್ಯಾಂಪೇಡ್ ಆದಾಗ ಏನ್ರಿ ಆಯ್ತು? ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೀರಲ್ಲ, ಅದೇ ನಿಮ್ಮ ಮನೆಯವರಾಗಿದ್ರೆ ಆ ಮಾತು ಹೇಳ್ತಿದ್ರಾ ನೀವು? ಹೇಳ್ರಿ ಕಾಂಗ್ರೆಸ್ ಅವರೇ. ಸ್ಕೂಲ್ಗಳದ್ದು ಮನೆ ಬಾಡಿಗೆಗಳದ್ದು ಸ್ಕೂಲ್ಗಳ ಫೀಸ್ ಏನ್ರಿ ಇದೆ? 2.75-3 ಲಕ್ಷ ಇದೆ. ಫಸ್ಟ್ ಆಫ್ ಆಲ್ ನೀವು ಬೇರೆ ರಾಜ್ಯದವ್ರಿಗೆ ಇಲ್ಲಿ ಯಾಕ್ರಿ ಸ್ಕೂಲ್ ಮಾಡಕ್ ಕೊಡ್ತೀರಾ? ಯಾಕೆ ನಮ್ಮ ಲೋಕಲಲ್ಲಿ ನಿಮ್ಗೆ ಮಾಡೋ ಯೋಗ್ಯತೆ ಇಲ್ವಾ ಸ್ಕೂಲ್ಗಳು? ಮುಸ್ಲಿಮನ್ನ ಓಲೈಕೆ ಮಾಡ್ತಾ ಇದ್ದಾರೆ ಅಂದ್ರೆ ಪಾಪ ಬ್ರದರ್ಸ್ ಬ್ರದರ್ಸ್ ಅಂತ ಅವ್ರು ಮಾಡಬೇಕಾದ್ದೆ, ಅವರಿಂದಾನೇ ಅಲ್ವಾ ಕಾಂಗ್ರೆಸ್ ಇರೋದು. ನಮ್ಮ ಹಿಂದೂಗಳು ಓಟ್ ಹಾಕಿ ಕಾಂಗ್ರೆಸ್ನ ಗೆಲ್ಸ್ಕೊಳ್ಳಿ ನೋಡೋಣ, ಆ ತಾಕತ್ ನಿಮ್ಗಿಲ್ಲ ರೀ, ಅದಕ್ಕೆ ಅವ್ರ ಹತ್ರ ಹೋಗಿ ಗೆಲ್ಸ್ಕೊಂತಾ ಇದ್ದೀರಾ ಅಷ್ಟೇ. ಸರ್ವರ್ ಡೌನ್ ಇದೆ, ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದರು ಯಾರು? ನಮ್ಮ ಕಾಂಗ್ರೆಸ್ ಅವರು. 6 ತಿಂಗಳಾದಮೇಲೆ ಈಗ ಸರ್ವರ್ ಡೌನ್ ಇದೆ, ಕೇಂದ್ರ ಸರ್ಕಾರದ ನಿಯಮಗಳಿದಾವೆ ಅಂತ ಹೇಳ್ತೀರಾ. ಓಟ್ ಕೇಳೋವಾಗ ನೀವು ಈ ಕಂಡೀಷನ್ಸ್ ಹೇಳಿದ್ರಾ? ಹೇಳಿದ್ರಾ ಈ ಕಂಡೀಷನ್ಸು? ಮನೆ ಮನೆಗೆ ಬಂದು ರಾತ್ರಿ ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಓಟ್ ಕೇಳಿದ್ರಲ್ವಾ? ಅದೇ ಥರ ಈಗ ಕೇಂದ್ರ ಸರ್ಕಾರ ತಡೆಯಾಗಿದ್ರೆ ಮನೆ ಮನೆಗೆ ಬಂದು ಕೊಡಿ ಅಮೌಂಟು ಕ್ಯಾಶು, ಜನಗಳು ನಿಮ್ಮನ್ನು ನಂಬಿ ಅಲ್ವಾ ಓಟ್ ಹಾಕಿದ್ದು, ಅದಕ್ಕೆ ಅದೇ ಥರ ಬಂದು ಕೊಡಿ. ಯಾವಾಗೂ ಪ್ರತಿ ತಿಂಗಳು ಒಂದು ತಿಂಗಳು ಸರ್ವರ್ ಡೌನು ಒಂದು ತಿಂಗಳು, ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಇದೇ ಹೇಳ್ತಾ ಇದ್ರೆ ಉತ್ತರ ಜನಗಳಿಗೆ ಯಾವಾಗ ಸಿಗತ್ತೆ? ಅಲ್ಲಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ನೀವು ಇದೇ ಥರ ನಿಯಮಗಳು ಹೇಳ್ತಾ ಇರ್ತೀರ. ಈಗ ಮನೆ ಮನೆಗೆ ತಿಂಗಳು ತಿಂಗಳು ಬಂದು ಕ್ಯಾಶ್ ತಲುಪಿಸಿ ಜನಗಳಿಗೆ, ಓಟ್ ಕೇಳೋವಾಗ ಹೇಗೆ ಬಂದ್ರಿ ಅಲ್ವಾ ಮನೆ ಮನೆಗೆ, ಅದೇ ಥರ ಬಂದು ತಲುಪಿಸಿ. ಯಾಕೆ ಈ ನಿಯಮಗಳು ಯಾಕೆ ಅಡ್ಡಿ ತರ್ತಾ ಇದ್ದೀರಾ? ಅಲ್ಲಿಗೆ ನಿಮ್ಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ ಅಲ್ವಾ, ಇಂಡೈರೆಕ್ಟಾಗಿ. ಪ್ರತಿ ಇದು ಬಡ ಜನಗಳದ್ದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಮಾಡಿದ್ದೀರಾ, ರಾಜಕೀಯ ಆಗಲ್ವೇನ್ರಿ ನಿಮಗೆ? ಅವ್ರ ರೇಷನ್ ಬಡ ಜನಗಳ ಅನ್ನನ ನೀವು ತಿನ್ಬೇಕಾ? ನಾಚಿಕೆ ಆಗಲ್ವಾ ನಿಮಗೆ ಅಂತ? ಎಷ್ಟು ಜನಗಳದ್ದು ಮೋಸ ಮಾಡಿದ್ದೀರಾ, ಎಷ್ಟು ಜನಗಳಿಂದ ರೇಷನ್ ಕಾರ್ಡ್ದು ಕ್ಯಾನ್ಸಲ್ ಮಾಡಿದ್ದೀರಾ? ಅವರು ಏನು ನಿಮ್ಮಂಗೇನು ಕೋಟಿ ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾರೇನ್ರಿ? ಅಲ್ಲಿ ರೇಷನ್ ಕಾರ್ಡ್ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ನಿಜ ಎಷ್ಟು ಸುಳ್ಳೆಷ್ಟು ಅದು ನಿಮಗೆ ಗೊತ್ತಿದೆ, ನಮಗಂತೂ ಗೊತ್ತಿಲ್ಲ ಜನಗಳಿಗೆ. ದಯವಿಟ್ಟು ಆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿರೋರ್ದು ಮತ್ತೆ ಆಕ್ಸೆಸ್ ಮಾಡಿ ಕೊಡಿ. ಮುಸ್ಲಿಮನ್ನ ಓಲೈಕೆ ಮಾಡ್ತಾ ಇದ್ದಾರೆ ಅಂದರೆ ಪಾಪ ಬ್ರದರ್ಸ್ ಬ್ರದರ್ಸ್ ಅಂತ ಅವ್ರು ಮಾಡಬೇಕಾದ್ದೆ, ಅವರಿಂದಾನೇ ಅಲ್ವಾ ಕಾಂಗ್ರೆಸ್ ಇರೋದು. ನಮ್ಮ ಹಿಂದೂಗಳು ಓಟ್ ಹಾಕಿ ಕಾಂಗ್ರೆಸ್ನ ಗೆಲ್ಸ್ಕೊಳ್ಳಿ ನೋಡೋಣ, ಆ ತಾಕತ್ ನಿಮ್ಗಿಲ್ಲ ರೀ, ಅದಕ್ಕೆ ಅವ್ರ ಹತ್ರ ಹೋಗಿ ಗೆಲ್ಸ್ಕೊತಾ ಇದ್ದೀರಾ ಅಷ್ಟೇ. ಅವ್ರ ಹತ್ರ ನಿಮ್ಮ ಯೋಗ್ಯತೆ ಏನಂತ ತೋರಿಸ್ಕೊಳ್ತಾ ಇದ್ದೀರಾ, ನಿಮ್ಮ ಮರ್ಯಾದೆ ನೀವೇ ಬಿಚ್ಕೊಳ್ತಾ ಇದ್ದೀರಾ ಅಷ್ಟೇ ಅವ್ರ ಹತ್ರ. ಕಾಂಗ್ರೆಸ್ ಕೊಡ್ತಾರೆ ಕೊಡ್ತಾರೆ ಅಂತ ಹಾಕಿ ಎಲ್ಲರೂ ಜನ ಇವಾಗ ಅಲ್ಲಿ ಇಲ್ಲಿ ಇಟ್ಟಾಡ್ತಾ ಇದ್ದಾರಲ್ವಾ. ಲೇಡೀಸ್ಗೆ ಫ್ರೀ ಅಂತ ಬಸ್ ಕೊಟ್ಟರು, ಲೇಡೀಸ್ಗೆ 10 ರೂಪಾಯಿ ಇರೋದು ಇವಾಗ ಜೆಂಟ್ಸ್ಗೆ 20 ರೂಪಾಯಿ ಮಾಡಿ ಹಾಕ್ತಾ ಇದ್ದಾರೆ. ಎಲ್ಲ ಕಡೆ ರೇಟ್ಗಳು ಜಾಸ್ತಿ, ಕಳ್ತನಗಳು ಜಾಸ್ತಿ ಆಗ್ತಿದ್ದಾವೆ, ಕೊಲೆಗಳು ಜಾಸ್ತಿ ಆಗ್ತಿದ್ದಾವೆ. ಅದು ಯಾರಿಂದ? ನಿಮ್ಮ ಸರ್ಕಾರ ಬಂದಮೇಲೇ ಅದು ಆಗ್ತಾ ಇರೋದು. ಸರ್ಕಾರ ಬಂತು ಸರಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಯಾವ್ದ್ರಿ ಎಲ್ಲಿ ನ್ಯಾಯವಾಗಿ ಮಾಡಿದ್ದೀರಾ ರೀ ನೀವು? ಎಲ್ಲಿ ನೋಡಿದ್ರು ಅಲ್ಲಿ ಕಿತ್ತಿ ಇಲ್ಲ ಹಾಕ್ತೀರಾ, ಇಲ್ಲಿ ಕಿತ್ತಿ ಎಲ್ಲ ಹಾಕ್ತೀರಾ, ಮತ್ತು ಕೇಂದ್ರ ಸರ್ಕಾರ ಒಪ್ತಾ ಇಲ್ಲ, ನಾವು ಇವಾಗಿಲ್ಲ ಅವಾಗ ಮಾಡ್ತೀವಿ ಅಂತೀರಾ. ಸಿದ್ದರಾಮಯ್ಯ ಇರೋವರೆಗೂ ಯಾವುದೇನು ಮಾಡಲ್ಲ. ಜನಗಳಾದರೂ ಇನ್ನು ಮುಂದೆ ಎಚ್ಚರಿಸ್ಕೊಂಡು ದಯವಿಟ್ಟು ಒಳ್ಳೆಯವ್ರನಿಗೆ ಓಟ್ ಹಾಕಿ. ರಾಜ್ಯದಲ್ಲಿ ಪ್ರತಿಯೊಂದೂ ಇವಾಗ ದಂಧೆ ಥರ ನಡೆಸ್ತಾ ಇದ್ದಾರೆ.
ಸ್ಕೂಲ್ಗಳದ್ದು, ಮನೆ ಬಾಡಿಗೆಗಳದ್ದು, ಸ್ಕೂಲ್ಗಳ ಫೀಸ್ ಏನ್ರಿ ಇದೆ? 2.75-3 ಲಕ್ಷ ಇದೆ. ಫಸ್ಟ್ ಆಫ್ ಆಲ್ ನೀವು ಬೇರೆ ರಾಜ್ಯದವ್ರಿಗೆ ಇಲ್ಲಿ ಯಾಕ್ರಿ ಸ್ಕೂಲ್ ಮಾಡಕ್ಕೆ ಕೊಡ್ತೀರಾ? ಯಾಕೆ ನಮ್ಮ ಲೋಕಲಲ್ಲಿ ನಿಮಗೆ ಮಾಡೋ ಯೋಗ್ಯತೆ ಇಲ್ವಾ ಸ್ಕೂಲ್ಗಳು? ಮುಂಚೆ ಎಲ್ಲ ನಡೆಸ್ತಾ ಇರ್ಲಿಲ್ವಾ ಸ್ಕೂಲ್ಗಳು? ಒಂದು ಸ್ಕೂಲ್ ಮೇಲೆ ಒಂದು, ಒಂದು ಸ್ಕೂಲ್ ಮೇಲೆ ಒಂದು ಎಷ್ಟು ಡಿಮ್ಯಾಂಡ್ ಇದಾವ್ರಿ ಆ ಸ್ಕೂಲ್ಸ್ಗಳಿಗೆ. ಪೇರೆಂಟ್ಸು ಬರ್ತಾರೆ ನಿಜ, ಒಪ್ಕೊಳ್ಳೋಣ. ಯಾಕಂದರೆ ಇವಾಗ ನೀವೆಂಗೆ ಹೋಗ್ತೀರಾ, ನಮ್ಮ ಮಗ ನಮ್ಮ ಮಗಳು ಒಳ್ಳೆ ಸ್ಕೂಲಲ್ಲಿ ಓದಬೇಕು ಅಂತ, ಹಂಗೆ ಓದಬೇಕು ಅಂತ ಪೇರೆಂಟ್ಸ್ಗಳಿಗೂ ಆಸೆ ಇದೆ. ಅದನ್ನು ನೀವು ಅಡ್ವಾಂಟೇಜಾಗಿ ತೊಗೊಂಡು ಮಾಫಿಯಾಗಳು ಮಾಡ್ತಾ ಇದ್ದೀರಲ್ರಿ. ಇನ್ನು ಎಷ್ಟು ಎಷ್ಟು ಜನಗಳು ತಲೆ ಹೊಡಿಬೇಕು ಅಂತಿದ್ದೀರಾ? ಎಲ್ಲ ಕಡೆ ಬರೀ ಎಜುಕೇಷನ್ ಸುಲಿಗೆನೇ ಆಗಿದೆ. ಗೌರ್ಮೆಂಟ್ ಸ್ಕೂಲ್ಗಳು ಉದ್ಧಾರ ಮಾಡಿರಿ, ಜನಗಳು ಯಾಕೆ ಬರಲ್ಲ? ಎಲ್ಲ ನಾವು NPS ಮಾಡ್ಕೊತೀವಿ, ಆ ಕಡೆ DPS ಮಾಡ್ಕೊತೀವಿ, ಈ ಕಡೆ ವಿದ್ಯಾಶಿಲ್ಪ. ಎಷ್ಟು ಸ್ಕೂಲ್ಗಳ್ರಿ ನಿಮ್ಮದು? ಎಲ್ಲ ರಾಜಕೀಯದವ್ರದ್ದೇ ಸ್ಕೂಲ್ಗಳು ನೋಡಿದ್ರೆ ಫಸ್ಟ್ ಆ ರಾಜಕೀಯ ಸ್ಕೂಲ್ಗಳದ್ದು ರೇಟ್ಗಳು ಮಾಡ್ರಿ ಹೇಳ್ತೀನಿ, ಅವಾಗಾದರೂ ಜನಗಳಿಗೆ ಬುದ್ಧಿ ಬರುತ್ತೇನೋ. ಎಲ್ಲ ನಮ್ಮ ದುಡ್ಡು ತೊಗೊಂಡೋಗಿ ಎಲ್ಲ ಸ್ಕೂಲ್ ಮೇಲೆ ಬ್ಲ್ಯಾಕ್ ಮನಿ ತೊಗೊಂಡೋಗಿ ಬೇರೆದ್ರ ಮೇಲೆಲ್ಲ ಇನ್ವೆಸ್ಟ್ ಮಾಡ್ತಿದ್ದೀರಲ್ಲ, ಅದೇ ಆ ಬಡವ್ರ ಮಕ್ಕಳ ಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಇನ್ವೆಸ್ಟ್ ಮಾಡಿ.